ಕರ್ನಾಟಕ ಲೇಖಕಿಯರ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕವಿ ಕಾವ್ಯಲೋಕನ ಉಪನ್ಯಾಸ ಕಾರ್ಯಕ್ರಮ ನಗರದ ಜ್ಞಾನಸಾಗರ ಕ್ಯಾಂಪಸ್ನ ಎಸ್ಟಿಎನ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಲೇಖಕಿಯರ ಸಂಘದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಗಿಡಕ್ಕೆ ನೀರೆರೆಯೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಆರು ಸಾವಿರ ಭಾಷೆಗಳಿಗೆ ಕರ್ನಾಟಕದಲ್ಲಿ ನೂರ ಎಪ್ಪತ್ತೇಳು ಮಾತ್ರ ಭಾಷೆಗಳನ್ನಾಡ್ತಿದ್ದಾರೆ. ದೇಶದಲ್ಲಿ ಭಾಷೆಗಳ ಆಧಾರದ ಮೇಲೆ ಏಕೀಕರಣ ಮಾಡಲಾಗಿದ್ದು, ನಮ್ಮ ಭಾಷೆಯ ಮೇಲೆ ನಿರಂತರವಾಗಿ ದಾಳಿ ನಡೆಸಲಾಗ್ತಾ ಇದೆ. ಅನೇಕ ಕವಿಗಳು, ಸಾಹಿತಿಗಳು ನಮ್ಮ ಭಾಷೆಯ ಉಳಿವಿಗಾಗಿ ಹೋರಾಟ ನಡೆಸಿದ್ದಾರೆ. ಹಾಗಾಗಿ ಬೇರೆ ಭಾಷೆಗಳ ಆಕ್ರಮಣದಿಂದ ನಮ್ಮ ಭಾಷೆಯನ್ನು ಉಳಿಸಿಕೊಳ್ಬೇಕಿದೆ ಎಂದರು.
ಪ್ರಪಂಚದಲ್ಲಿ ಸುಮಾರು ಆರು ಸಾವಿರ ಭಾಷೆಗಳಿದೆಯಂತೆ. ಕರ್ನಾಟಕದಲ್ಲೇನೆ ಒಂದು ಅಂಕಿ ಗಣಿಕೆಯ ಪ್ರಕಾರ ಸುಮಾರು ನೂರ ಎಪ್ಪತ್ತೇಳಕ್ಕಿಂತ ಹೆಚ್ಚು ಮಾತೃಭಾಷೆಗಳನ್ನು ಆಡ್ತಾ ಇದ್ದಾರಂತೆ ನಮ್ಮ ಕರ್ನಾಟಕದ ಜನನೇ. ಅಷ್ಟೊಂದು ಬೇರೆ ಬೇರೆ ಥರ ಭಾಷೆಗಳನ್ನು ಮಾತಾಡ್ತಿದ್ದಾರೆ. ಸೊ ನಮ್ಮ ಈ ಒಂದು ಕರ್ನಾಟಕ ಅಂತ ಹೇಗೆ ಆಯಿತು, ಹರಿದು ಹಂಚಿ ಹೋಗಿದ್ದ ಕನ್ನಡ ದೇಶ ಮತ್ತು ಭಾಷೆ ತನ್ನ ಮೇಲಿದ್ದ ಒಂದು ಬೇರೆಯವರ ಆಕ್ರಮಣವನ್ನು, ಅಂದರೆ ಬೇರೆ ಭಾಷೆಗಳ ಆಕ್ರಮಣವನ್ನು ಬಿಡಿಸ್ಕೊಂಡು ಬೆಳಿಬೇಕು ಅನ್ನೋ ಹಂಬಲದಿಂದ ಕನ್ನಡ ಚಳುವಳಿಯನ್ನು ಮಾಡಿದರು ನಮ್ಮ ಹಿರಿಯ ಸಾಹಿತಿಗಳು. ಹಾಗೆ ಭಾಷೆಯ ಆಧಾರದ ಮೇಲೆ ಒಂದು ಏಕೀಕರಣವಾಗಿದೆ. ನಮ್ಮ ಕನ್ನಡ ನಾಡು ಭಾಷೆಯ ಆಧಾರದ ಮೇಲೆ ಒಂದು ಏಕೀಕರಣ ಆಗಿದೆ. ಈ ಒಂದು ಭಾಷೆಯ ಮೇಲೆ, ನಮ್ಮ ನಾಡು ನುಡಿಯ ಮೇಲೆ ಅನೇಕ ಭಾಷೆಗಳ ಒಂದು ಆಕ್ರಮಣ ನಡೀತಾನೇ ಇದೆ. ಹಾಗಾಗಿ ನಾವು ಇವತ್ತು ಕನ್ ಮುಂಚೆ ಎಲ್ಲ ಕನ್ನಡವನ್ನು ಬೆಳೆಸಬೇಕು ಬೆಳೆಸಬೇಕು ಅಂತ ಹೇಳಿ ಬಿ ಎಂ ಶ್ರೀ ಅವರು ಮತ್ತು ಅನೇಕ ಜನ, ನಾರಾಯಣ ಹುಯಿಗೋಳರವರು ಹಾಗೂ ಅನೇಕ ಕವಿಗಳು, ಇಲ್ಲಿ ನಮ್ಮ ಮಂಡ್ಯದವರೇ ಎಲ್ಲ, ಪುತಿನರವರು ಮತ್ತು ಏನು ಇನ್ನೂ ಮೈಸೂರು ಮೈಸೂರವರು, ಕುವೆಂಪುರವರು, ತೀರ್ಥಹಳ್ಳಿರವರು, ಹೀಗೆ ಅನೇಕ ಕವಿಗಳು ಇದ್ರ ಬಗ್ಗೆ ಹೋರಾಟ ನಡೆಸಿ ನಮ್ಮ ಭಾಷೆಯನ್ನು ಒಂದು ನಿಲುವಿಗೆ ಬೆಳೆಸಬೇಕು ಅಂತ ಬೆಳೆಸಿದ್ರು. ಇವಾಗ ಏನಂತಾರೆ ಅಂತಂದರೆ, ಈಗ ನಾವು ಕನ್ನಡನ ಉಳಿಸ್ಕೊಳ್ಬೇಕಾಗಿದೆ.
ಇದೇ ಸಂದರ್ಭದಲ್ಲಿ ಕವಿಗಳು ಹಾಗೂ ಶಿಕ್ಷಕರಾದ ಕೊತ್ತತ್ತಿ ರಾಜಾರವರು ಕಡಿಕೊಳ್ಳ ಮಡಿವಾಳಪ್ಪ ಮತ್ತು ಸಂತ ಶಿಶುನಾಳ ಶರೀಫರ ತತ್ವಪದ ಹಾಗೂ ಹಿಂದೂಮತಿ ಲಮಣಿಯರ ನನ್ನಾಸೆ ಎನ್ನುವಂಥ ಕವನದ ಬಗ್ಗೆ ವಿಷಯ ಮಂಡನೆ ಮಾಡಿದರು.
ನೋಡಿ ಮಕ್ಕಳೇ, ಈ ತತ್ವಪದಗಳ ವೈಶಿಷ್ಟ್ಯ ಏನು ಅಂದ್ರೆ, ಸಾಗರ ಅನ್ನೋದು ಅತ್ಯಂತ ವಿಸ್ತಾರವಾದದ್ದು, ಅತ್ಯಂತ ಆಳವಾದದ್ದು. ಸಾಗರದಂತೆ ಅತ್ಯಂತ ವಿಸ್ತಾರವಾದ, ಆಳವಾದ, ಗಹನವಾದ ಅರ್ಥವುಳ್ಳ ವಿಚಾರಗಳನ್ನ ಅತ್ಯಂತ ಸರಳವಾಗಿ, ಸುಲಲಿತವಾಗಿ ಆರು ಭಾಷೆಯಲ್ಲಿ ಕಟ್ಟಿಕೊಟ್ಟಿರುವಂತಹ ಒಂದು ಪ್ರಕಾರ ತತ್ವ. ಅದೇ ರೀತಿ ವಚನಗಳು ಕೂಡ ಆಡು ಭಾಷೆಯಲ್ಲಿ ರಚಿತವಾದಂಥ ಸಾಹಿತ್ಯದ ಕವಿತೆಯ ಮುಖ್ಯ ಪ್ರಕಾರಗಳಲ್ಲಿ ವಚನವೂ ಕೂಡ ಒಂದು. ಈ ಸಂದರ್ಭದಲ್ಲಿ ನಾವು ತತ್ವವನ್ನು ಕುರಿತು ನೋಡೋಣ.
ವೇದಿಕೆಯಲ್ಲಿ ಸರೋಜಾ, ಡಾಕ್ಟರ್ ಮಂಗಳಾ, ಉಮಾ, ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.